ಎಲ್ಲ ಆತ್ಮೀಯ ಶಿಕ್ಷಕ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು SR Angadi, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಂಗ್ಯಾನಟ್ಟಿ, ಬೆಳಗಾವಿ ರೂರಲ್. ಈ ಶಾಲೆಯಲ್ಲಿ ವಿಜ್ಞಾನ ಸಹ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ 2024-25ನೇ ಸಾಲಿನ ವಾರ್ಷಿಕ ಪರಿಣಾಮ ಪತ್ರಿಕೆಯನ್ನು ತಯಾರಿಸುವುದಕ್ಕೋಸ್ಕರ ಈ ಒಂದು excel sheet ನಾನು ಕ್ರಿಯೇಟ್ ಮಾಡಿದ್ದೀನಿ. ಹಾಗಾದರೆ ಇದನ್ನು ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ನೀಡುವುದಕ್ಕೋಸ್ಕರ ಈ ಒಂದು ಪುಟ್ಟ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಒಂದು excel ಶೀಟ್ನಲ್ಲಿ ನಾವು 1ರಿಂದ 8ನೇ ತರಗತಿಯ Result ಶೀಟನ್ನು ಸಿದ್ಧಪಡಿಸ್ಬೋದು. ಈ ಒಂದು excel ಶೀಟನ್ನು ಬಳಸಿ ನಾವು ಬಹಳ ಕಡಿಮೆ ಅವಧಿಯೊಳಗೆ ನಾವೇನು ಮಾಡ್ಬೋದು, ಅತ್ಯಂತ ಕರಾರುವಕ್ಕಾಗಿ ಯಾವುದೇ ತಪ್ಪು ತಡೆಗಳಿಲ್ಲದೆ Result ಶೀಟನ್ನು ತಯಾರಿಸ್ಬೋದಾಗಿದೆ. ಹಾಗಾದರೆ ಇದನ್ನು ಈ excel ಶೀಟನ್ನು ಯಾವ ರೀತಿ ಉಪಯೋಗಿಸಬೇಕು ಅನ್ನುವಂಥದ್ದು ಮಾಹಿತಿಯನ್ನು ನಾನು ನೀಡ್ತಾ ಹೋಗ್ತೀನಿ. ಹಾಗಾದರೆ ಸ್ನೇಹಿತರೆ, ನೋಡ್ಬೋದು ಸ್ಕ್ರೀನ್ ಮೇಲೆ ಈ ಒಂದು ಹೋಮ್ ಪೇಜ್ ಅಂತ ಹೇಳ್ತೀವಿ ಇದಕ್ಕೆ. ಇದರಲ್ಲಿ ಎಂಟರ್ ಸ್ಕೂಲ್ ಡೀಟೇಲ್ಸ್ ಅಂತ ಇದೆ. ನಾವು ಮೊದಲು ಇಲ್ಲಿ ಹೋಗಿ ನಮ್ಮ ಶಾಲೆಯ ಸಾಮಾನ್ಯ ಮಾಹಿತಿಯನ್ನು ಹಾಕಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ನೀವು ನೋಡ್ಬೋದು ಶಾಲೆ ಹೆಸರು, ಶಾಲೆಯ ಡೈಸ್ ಸಂಕೇತ, ತಾಲೂಕು, ಜಿಲ್ಲೆ, ಕ್ಲಸ್ಟರ್ ಹಾಗೂ ಮುಖ್ಯ ಗುರುಗಳ ಮಾಹಿತಿಯನ್ನು ಇಲ್ಲಿ ನಮೂದು ಮಾಡಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ವರ್ಕಿಂಗ್ ಡೇಸ್, ಹಾಗಾದರೆ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಎಷ್ಟು ದಿನ ಶಾಲೆ ನಡೆದಿದೆ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ನಾವು ಹಾಕಬೇಕು. ಮತ್ತು ಇದು ಪ್ರೊಟೆಕ್ಟೆಡ್ ಇದ್ದು ಇವನ್ನೆಲ್ಲವನ್ನೂ ನೀವು ಎಡಿಟ್ ಮಾಡ್ಬೋದು. ಇಲ್ಲಿ ಎಡಿಟ್ ಮಾಡಲಿಕ್ಕೆ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲಿ 2024-25 ಅಂತಿದೆ. ಮುಂದಿನ ವರ್ಷ ಬೇಕಾದರೆ ಇದನ್ನು ನೀವು ಉಪಯೋಗ ಮಾಡುವಾಗ ಈ ಒಂದು ಶೈಕ್ಷಣಿಕ ವರ್ಷವನ್ನು ಬದಲಿಸಬಹುದು. ಹಾಗಾಗಿ ಈ ಮಾಹಿತಿ ತುಂಬಿದ ನಂತರ ಮತ್ತೆ ನಾವು ತಿರ್ಗಾ ಹೋಮ್ ಪೇಜ್ಗೆ ಬರಬೇಕು. ಈಗ ನೆಕ್ಸ್ಟ್ ಸ್ಟೆಪ್ ಏನಂತಂದರೆ ಎಂಟರ್ ಕ್ಲಾಸ್ ಡೀಟೇಲ್ಸ್. ಹಾಗಾದ್ರೆ ಇಲ್ಲಿ ಹೋದರೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನೀಲಿ ಬಣ್ಣದಲ್ಲಿ ಒಂದು ಬಟನ್ ಇದೆ, ಆಮೇಲೆ ಹಸಿರು ಬಣ್ಣದಲ್ಲಿ ಒಂದು ಬಟನ್ ಇದೆ. ಸೊ ಇಲ್ಲಿ ಇದು 1ನೇ ತರಗತಿಯ ರಿಸಲ್ಟ್ ಎಂಟ್ರಿ. ಸೊ ಅದಕ್ಕಿಂತ ಮುಂಚೆ ನಾವೇನು ನೋಡ್ಬೇಕಂದ್ರೆ ಆಯಾ ತರಗತಿಯ ವರ್ಗ ಶಿಕ್ಷಕರ ಹೆಸರುಗಳನ್ನು ಈ ಒಂದು ಬಿಳಿ ವೈಟ್ ಖಾಲಿ ಬಾಕ್ಸ್ನಲ್ಲಿ ನಾವು ಎಂಟ್ರಿ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು, 1ನೇ ತರಗತಿ ಶ್ರೀ MI Nelji, 2ನೇ ತರಗತಿ, 3ನೇ ತರಗತಿ, ಹೀಗೆ 1ರಿಂದ 7ನೇ ತರಗತಿವರೆಗೆ ನಮ್ಮ ಶಾಲೆ ಇದೆ. ನಾವು ಈ ರೀತಿ ಹಾಕಿದ್ದೀವಿ. ಅದೇ ಥರ ನಿಮ್ಮ ಶಾಲೆಯ ಸಂಬಂಧಪಟ್ಟಂತೆ ನೀವು ಆಯಾ ವರ್ಗ ಶಿಕ್ಷಕ ಹೆಸರುಗಳನ್ನು ಇಲ್ಲಿ ಹಾಕಬೇಕು. ಇದಾದ ನಂತರ ಇಲ್ಲಿ ನೀಲಿ ಬಟನ್ ಮತ್ತು ಹಸಿರು ಬಟನ್ ಇದೆ. ಹಾಗಾದ್ರೆ ಒಂದು ತರಗತಿಗೆ 2 ಶೀಟುಗಳಿದ್ದಾವೆ. ಹಾಗಾದ್ರೆ ಒಂದರಲ್ಲಿ ಏನು ಮಾಡಬೇಕು ಅಂತಂದ್ರೆ ನಾವು ಮೊದಲು ಮಕ್ಕಳ ಹೆಸರುಗಳನ್ನು ಹಾಕಬೇಕು. ಹಾಗಾದ್ರೆ ಅದು ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಹಸಿರು ಬಟನನ್ನು ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು ಶೀಟ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಕ್ರಮ ಸಂಖ್ಯೆ, ದಾಖಲಾತಿ ಸಂಖ್ಯೆ, SATS ಸಂಖ್ಯೆ, ವಿದ್ಯಾರ್ಥಿನಿಯ ಅಥವಾ ವಿದ್ಯಾರ್ಥಿ ಹೆಸರು, ಜನ್ಮ ದಿನಾಂಕ, ಲಿಂಗ, ಸೋಷಿಯಲ್ ಕ್ಯಾಟಗರಿ, ಜಾತಿ, ಈ ಥರ ಎಲ್ಲ ಇದೆ. ಇದನ್ನು ನಾವು ಟೈಪ್ ಮಾಡ್ಬೋದು. ಮತ್ತು ಇದರ ವಿಶೇಷತೆ ಏನಂತಂದರೆ ಈ ನೀವು ನೀಲಿ ಬಣ್ಣದಲ್ಲಿ ಇರ್ತಕ್ಕಂಥ ಕಾಲಮ್ಗಳನ್ನು ನೋಡ್ತಾ ಇದ್ದೀರಾ. ಇದನ್ನು ನಾವು ನೇರವಾಗಿ SATS ನಿಂದಾನೇ ಏನು ಮಾಡ್ಬೋದು, ಕಾಪಿ ಪೇಸ್ಟ್ ಮಾಡ್ಬೋದಾಗಿದೆ. ಸೊ ನಂತರ ನೀವು ಇದು ಆಲ್ರೆಡಿ ನಮ್ಮ ಶಾಲೆಯ ಮಾಹಿತಿಯನ್ನು ನಾನಿಲ್ಲಿ ಹಾಕಿದ್ದೀನಿ. ಆದರೆ ಅದನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ನಾನು ನಂತರ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ತಮಗೆ ತೋರಿಸ್ಕೊಡ್ತೇನೆ. ಮೊದಲು ಇದನ್ನು ಯಾವ ರೀತಿ ಬಳಸಬೇಕು ಅನ್ನೋದು ನೋಡೋಣ. ಹಾಗಾದ್ರೆ ನಾವು ಮೊದಲು ಮಾಡಬೇಕಾದಂಥ ಕೆಲಸ ಏನಂದರೆ ಮಕ್ಕಳ ಒಂದು ಡಾಟಾವನ್ನು, ಮಾಹಿತಿಯನ್ನು ನಿಖರವಾಗಿ ನಾವು ನಮ್ಮ ಶಾಲೆಯ 1 ನಂಬರ್ ರಿಜಿಸ್ಟರ್ನಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ಇಲ್ಲಿ ಎಲ್ಲ ಮಾಹಿತಿಯನ್ನು ಹಾಕಬೇಕು. ಆದರೆ ಗಮನಿಸಿ ಇಲ್ಲಿ ಸ್ನೇಹಿತರೆ, ಇಲ್ಲಿ ನಾವು ಯಾವುದೇ ಅಂಕಗಳನ್ನ ಇಲ್ಲಿ ಎಂಟ್ರಿ ಮಾಡಲಿಕ್ಕೆ ನಮಗೆ ಅವಕಾಶ ಇರೋದಿಲ್ಲ. ಹಾಗಾದ್ರೆ ಏನಂದ್ರೆ ಇಲ್ಲಿ ಕ್ರೋಢೀಕರಣ ಆಗಿ ಬರ್ತಾ ಇರುತ್ತೆ. ಹಾಗಾದ್ರೆ ಬ್ಯಾಕ್ ಹೋಗೋಣ. ಹಾಗಾದ್ರೆ ಮಕ್ಕಳ ಹೆಸರನ್ನ ಹಾಕ್ಲಿಕ್ಕೆ ನಾವು ಹಸಿರು ಬಟನ್ ಉಪಯೋಗ ಮಾಡ್ತೀವಿ. ಈ ನೀಲಿ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ರಿಸಲ್ಟ್ ಎಂಟ್ರಿ ಅಂತ ಇದೆ. ಸೊ ಅಲ್ಲಿ ನೋಡ್ಬೋದು, ಅಲ್ಲಿ ಹಾಕಿರ್ತಕ್ಕಂಥ ಹೆಸರುಗಳೇ ಇಲ್ಲಿ ಬರ್ತವೆ. ಸೊ ಇಲ್ಲಿ ಅದಕ್ಕೆ ಲಿಂಕ್ ಇದೆ. ಸೊ ಈಗ ನಾವಿಲ್ಲಿ FA1, FA2, FA3, FA4, ಅದೇ ರೀತಿ SA1, SA2 ಅಂಕಗಳನ್ನು ನಮೂದಿಸ್ತಾ ಹೋದಾಗ ಅದೇನಾಗುತ್ತೆ ಅಂದರೆ ಆ ಒಂದು ಶೀಟ್ನಲ್ಲಿ ಕ್ರೋಢೀಕರಣ ಆಗ್ತಾ ಹೋಗುತ್ತೆ. ನೋಡ್ಬೋದು ಇಲ್ಲಿ ನಾ ಇಲ್ಲಿ ಮಕ್ಕಳ FA ಮತ್ತು SA ರಿಸಲ್ಟ್ಗಳ ಅಂಕಗಳನ್ನು ಇಲ್ಲಿ ನಮೂದು ಮಾಡಿದ್ದೇನೆ. ಇದು ಎಲ್ಲವೂ ಎಲ್ಲಿ ಹೋಗಿದೆ ಅಂತಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಬಂದಿದೆ, ಈ ಒಂದು ಶೀಟ್ನಲ್ಲಿ ಬಂದಿದೆ. ಇದು ಒಂದು ಕೆಲಸ ನಾವು ಮಾಡಬೇಕಾಗಿದ್ದು. ಇನ್ನು ಉಳಿದಂತೆ ಇಲ್ಲಿ ಇದರ ಒಂದು ಸಂಪೂರ್ಣ ಗೋಶ್ವಾರೆ, ಗ್ರೇಡ್ ವಾರು ಗೋಶ್ವಾರೆ ಮತ್ತು ತರಗತಿವಾರು ಗೋಶ್ವಾರೆ ಎಲ್ಲವೂ ನಮಗೆ ಆಟೋಮೆಟಿಕ್ ಆಗಿ ತಾನಾಗೆ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಪ್ರತಿ ತರಗತಿಯ ಅಲ್ಲಿ ಜಾತಿವಾರು ಇಲ್ಲಿ ಏನು ಬಂದಿದೆ, ಗೋಶ್ವಾರೆ ಬಂದಿದೆ. ಹಾಗಾದ್ರೆ ಇದನ್ನ ನಾವೇನು ಮ್ಯಾನ್ಯುವಲಿ ಎಂಟ್ರಿ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಮಕ್ಕಳ ಮಾಹಿತಿಯನ್ನ ಸರಿಯಾಗಿ ನಮೂದು ಮಾಡಿದೆ.
ಇಲ್ಲಿ ಲಿಂಗ ಅಂತಿದ್ದಲ್ಲಿ ಬಾಯ್ ಅಥವಾ ಗರ್ಲ್ ಡ್ರಾಪ್ ಡೌನ್ ಮೆನ್ಯೂ ಇರುತ್ತೆ. ಸೊ ನೀವು ಅದರಿಂದ ಏನು ಮಾಡ್ಬೋದು, ಸೆಲೆಕ್ಟ್ ಮಾಡ್ಬೋದು. ಆಮೇಲೆ ಸೋಷಿಯಲ್ ಕ್ಯಾಟಗರಿ ಅಂತಿದ್ದಲ್ಲಿ ಇಲ್ಲೂ ಕೂಡ ಒಂದು ಡ್ರಾಪ್ ಡೌನ್ ಮೆನ್ಯೂ ಇದೆ. ಇಲ್ಲಿ ಕೂಡ ನೀವು ಏನು ಮಾಡ್ಬೋದು, SC, ST, OBC ಈ ಥರ ನೀವು ಏನು ಮಾಡ್ಬೋದು, ಅದನ್ನು ಡ್ರಾಪ್ ಡೌನ್ ಮೆನ್ಯೂ ಇಂತ್ರ ಸೆಲೆಕ್ಟ್ ಮಾಡ್ಬೋದು. ಅದ ನಂತರ ಜಾತಿ, ಇದೊಂದು ಕಾಲಮನ್ನು ನೀವು ನಿಮ್ಮ ಶಾಲೆಯ ದಾಖಲೆಯ ಪ್ರಕಾರ ಇದನ್ನು ನೀವು ಇಲ್ಲಿ ಹಾಕಬೇಕು. ಇದು ಹಾಕಿದರೆ ಮಾತ್ರ ನಮಗೆ ಗೋಶ್ವಾರೆ ಕರೆಕ್ಟಾಗಿ ಬರುತ್ತೆ. ಅದಾದಮೇಲೆ ಮತ್ತೆ ತಿರ್ಗಾ ಹೋಮ್ ಪೇಜ್ಗೆ ಹೋಗಿ ಇಲ್ಲೇ ಗೋಶ್ವಾರ 1 to 5 ಅಂತಿದೆ ನೋಡಿ. ಇಲ್ಲಿ ನೋಡಿ ಗ್ರೇಡ್ ವಾರು ಗೋಶ್ವಾರೆ ಬಂದಿದೆ ಇಲ್ಲಿ. ಈಗ ನಾನು ಕೇವಲ SA1 ಮತ್ತು FA1 FA2 ಮಾತ್ರ ಹಾಕಿದ್ದೀನಿ. ಹೀಗಾಗಿ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ 1ರಿಂದ 5ನೇ ತರಗತಿಯ ಗ್ರೇಡ್ಗಳಲ್ಲಿ ತಾನಾಗೆ ಬಂದಿರತಕ್ಕದ್ದನ್ನು ನೀವು ಗಮನಿಸ್ಬೋದು. ಇನ್ನು 6ರಿಂದ 8 ಅದೇ ರೀತಿ, ಹಾಗಾದ್ರೆ 6ನೇ ತರಗತಿ ಮತ್ತು 7ನೇ ತರಗತಿ, ನಮ್ಮಲ್ಲಿ 8ನೇ ತರಗತಿ ಇಲ್ಲ. ಸೊ ಇಲ್ಲಿ 6ರಿಂದ 6, 7, 2 ತರಗತಿಗಳ ಗೋಶ್ವಾರೆ ಇಲ್ಲಿ ಬಂದಿದೆ. ಆಮೇಲೆ ಇದಾದ ನಂತರ ಇನ್ನೊಂದು ಈ ಒಂದು excel sheet ಬಳಸೋದ್ರಿಂದ ಏನು ಪ್ರಯೋಜನ ಅಂತಂದರೆ, ನಮಗೆ SATSನಲ್ಲಿ ಆನ್ಲೈನ್ನಲ್ಲಿ ಗ್ರೇಡ್ಗಳನ್ನು ಮಾತ್ರ ಎಂಟ್ರಿ ಮಾಡೋದಿರುತ್ತೆ, ಅಂಕಗಳ ಅವಶ್ಯಕತೆ ಇರೋದಿಲ್ಲ. ಸೊ ಅದಕ್ಕಾಗಿ ಈ ಶೀಟ್ಗಳು ಇಲ್ಲಿ ಏನಾಗ್ತವೆ ಅಂದರೆ ನಮಗೆ ಉಪಯೋಗಕ್ಕೆ ಬರ್ತವೆ. ನೋಡ್ಬೋದು ಇಲ್ಲಿ FA1, FA2, SA1 ಮತ್ತು FA3, FA4, ಅದೇ ರೀತಿ SA2 ಇವೆಲ್ಲವೂ ನಮಗಿಲ್ಲಿ ಬಂದ್ಬಿಡ್ತವೆ. ಸೊ ಇದನ್ನು ನೀವು ಬೇಕಾದ್ರೆ ಪ್ರಿಂಟ್ ಪ್ರಿವ್ಯೂ ನೋಡಿದರೆ ಗೊತ್ತಾಗುತ್ತೆ, ಅದು ಕರೆಕ್ಟಾಗಿ ಒಂದು ಪೇಜ್ನಲ್ಲಿ ಎಷ್ಟು ಮಕ್ಕಳಿದೆಯೋ ಅಷ್ಟೇ ಮಕ್ಕಳ ಒಂದು ಮಾಹಿತಿ ಇಲ್ಲಿ ಬರುತ್ತೆ. ಇಲ್ಲಿ ಎಲ್ಲ ತರಗತಿಗಳ SATS ಫಾರ್ಮ್ಯಾಟ್ಗಳನ್ನು ನೀವೊಂದು ಈ ಶೀಟ್ನಿಂದ ಪಡಿಬೋದು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೇರವಾಗಿ ನಾವು ಅದೇ ಶೀಟ್ಗೆ ಹೋಗ್ತೀವಿ. ಪುನಃ ನೀವು ಹೋಮ್ ಪೇಜ್ಗೆ ಬನ್ನಿ. ಇದಾದ ನಂತರ ಕವರ್ ಪೇಜ್ ಅಂತ ಇದೆ ಇಲ್ಲಿ. ಸೊ ಅಲ್ಲಿ ಕವರ್ ಪೇಜ್ ಅಂದರೆ ನಿಮ್ಮ ಶಾಲೆಯ ಹೆಸರು ಮತ್ತು ಕ್ಲಸ್ಟರ್ ಹೆಸರು ಮತ್ತು ತಾಲೂಕಿನ ಹೆಸರು ಆಟೋಮೆಟಿಕ್ ಆಗಿ ನೀವೇನು ಶಾಲೆಯ ಸಾಮಾನ್ಯ ಮಾಹಿತಿಯನ್ನು ಹಾಕಿರ್ತೀರ ಅದರ ಆಧಾರದ ಮೇಲೆ ಇದು ತಾನೇ ಕ್ರಿಯೇಟ್ ಆಗಿರುತ್ತೆ. ಹೌದಾ? ಮತ್ತೆ ವಾಪಸ್ ಹೋಮ್ ಪೇಜ್ಗೆ ಬನ್ನಿ. ಇದಾದಮೇಲೆ ಇಲ್ಲಿ ಈ HPS ಶಾಲೆಗಳ 7ನೇ ತರಗತಿ ಕೊನೆಯದಾಗಿರುತ್ತೆ. ಅಲ್ಲಿಂದ ಮಕ್ಕಳು TC ಹೋದಾಗ ಮಕ್ಕಳ ಒಂದು ಅಂಕಪಟ್ಟಿಗಳನ್ನು ಕೊಡಬೇಕಾಗಿ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಮಕ್ಕಳ ಮಾರ್ಕ್ಸ್ ಕಾರ್ಡ್ಗಳನ್ನು ನಾವು ಬರಿಬೇಕಾಗುತ್ತೆ. ಸೊ ಇಲ್ಲಿ 150 ಮಕ್ಕಳ ಮಾರ್ಕ್ಸ್ ಕಾರ್ಡ್ಗಳು ಆಟೋಮೆಟಿಕ್ ಆಗಿ ತಾನೇ ಜನರೇಟ್ ಆಗಿರ್ತವೆ. ಇಲ್ಲಿ ನೀವು ಬೇಕಾದ್ರೆ ಪ್ರಿಂಟ್ ಪ್ರಿವ್ಯೂನಲ್ಲಿ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಪ್ರತಿಯೊಂದು ಮಗುವಿನ ಅಂಕಪಟ್ಟಿಗಳು ಜನರೇಟ್ ಆಯಿತು. ಇದು ಒಂದು ಮಗುವಿಂದು. ಇಲ್ಲಿ ನೀವು ನೋಡ್ಬೋದು ಕೆಳಗಡೆ 150 ಅಂತಿದೆ. ಸೊ ಇದೇ ರೀತಿ ನೀವು ನೆಕ್ಸ್ಟ್ ಹೋಗ್ತಾ ಹೋದರೆ ಇಲ್ಲಿ ಪ್ರತಿಯೊಂದು ಮಗುವಿನ ಇಲ್ಲಿ ನೋಡಿ ಚೇಂಜ್ ಆಗ್ತಾ ಇದೆ, ನೋಡಿ ಹೆಸರು ಚೇಂಜ್ ಆಗ್ತಾ ಇದೆ, ಅಂಕಗಳು ಕೂಡ ಚೇಂಜ್ ಆಗ್ತಾ ಇದ್ದಾವೆ. ಇದನ್ನು ತಾವು ಗಮನಿಸ್ಬೋದು. ಇದೊಂದು ಏನಪ್ಪಾ ಅಂದರೆ ಈ ಒಂದು excel sheet ವಿಶೇಷತೆ. ನೀವು ಈ ಅಂಕಪಟ್ಟಿಯನ್ನು ಪ್ರಿಂಟ್ ತೆಗೆದು ಅದನ್ನು ಮಕ್ಕಳಿಗೆ TC ಹೋಗುವಂಥ ಸಂದರ್ಭದಲ್ಲಿ ನೀಡ್ಬೋದು. ನೋಡ್ರಿ, ತಾವು ಇಲ್ಲಿ ನೋಡ್ಬೋದು, ಇಲ್ಲಿ ಶಾಲೆ ಹೆಸರು, ಆಮೇಲೆ ಶೈಕ್ಷಣಿಕ ವರ್ಷ, ಮಗುವಿನ ಹೆಸರು, ತರಗತಿ, SATS number, ಜನ್ಮ ದಿನಾಂಕ, ದಾಖಲಾತಿ ಸಂಖ್ಯೆ ಹಾಗೂ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಥ ಅಂಕಗಳು, ಸಹಪಠ್ಯ ವಿಷಯದ ಗ್ರೇಡ್ಗಳು, ಓವರಾಲ್ ಆಗಿ ಎಲ್ಲ ಕೊನೆಗೆ ಪರ್ಸೆಂಟೇಜ್ ಬಂದಿರುತ್ತೆ. ಇಲ್ಲಿ ವರ್ಗ ಶಿಕ್ಷಕರ ಹಾಗೂ ಮುಖ್ಯ ಶಿಕ್ಷಕರ ಸಹಿ ಅಂತಿದೆ. ಇದು ಒಂದು ಮಗುವಿಂದು. ಅದೇ ರೀತಿ 150 ಮಕ್ಕಳ ಒಂದು ಅಂಕಪಟ್ಟಿಗಳನ್ನು ನೀವು ಯಾವುದೇ ಪ್ರಯಾಸವಿಲ್ಲದೆ ಸುಲಭವಾಗಿ ನೀಡಬಹುದು. ಇದು ನಾನು ಆಲ್ರೆಡಿ ಡಾಟಾ ಫಿಲ್ ಮಾಡಿರ್ತಕ್ಕಂಥ ಮಾಹಿತಿ. ಈಗ ಒಂದು ಖಾಲಿ excel sheet ಮಕ್ಕಳ ಒಂದು ಹೆಸರುಗಳನ್ನು ಯಾವ ರೀತಿ SATSನಿಂದ ಪೇಸ್ಟ್ ಮಾಡಬೇಕು ಅನ್ನುವಂಥದ್ದನ್ನು ತೋರಿಸ್ತೀನಿ. ಸ್ವಲ್ಪ ವಿಡಿಯೋ ಫಾಸ್ಟ್ ಆಗುತ್ತೆ, ಯಾಕಂದರೆ ಇಲ್ಲಾಂದ್ರೆ ಲೆಂತ್ ಬಹಳ ದೊಡ್ಡದಾಗುತ್ತೆ ವಿಡಿಯೋ. ನೋಡಿ ಸ್ನೇಹಿತರೆ, ಇದೊಂದು ಖಾಲಿ ಫಾರ್ಮೆಟು. ಇಲ್ಲಿ ಯಾವುದೇ ರೀತಿಯ ಮಕ್ಕಳ ಮಾಹಿತಿ ಇಲ್ಲ, ನೀವು ನೋಡ್ಬೋದು. ಇಲ್ಲಿ ನೋಡಿ ಎಲ್ಲ ಖಾಲಿ ಇದೆ. ಇಲ್ಲಿ ಮಕ್ಕಳ ಹೆಸರುಗಳನ್ನು ನಾವು SATSನಿಂದ ಯಾವ ರೀತಿ ಪೇಸ್ಟ್ ಮಾಡ್ಬೋದು ಅನ್ನೋದನ್ನು ಒಂದು ಎಕ್ಸಾಂಪಲ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ SATSನಿಂದ ನಾವು ಒಂದು ಫೈಲನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ. ಇದು ಕನ್ನಡ ಹೈಯರ್ ಪ್ರೈಮರಿ ಸ್ಕೂಲ್ ಹೊಸ ಇದ್ದಲೋಣ್ ನಿಂಗೇನಟ್ಟಿ ಅಂತ ಇದೆ. ಈ ಒಂದು ಶಾಲೆಯ ಈಗ 1ನೇ ತರಗತಿಯ ಮಕ್ಕಳು ಇಲ್ಲಿ ನೋಡಿ, SATS ನಂಬರ್ನಿಂದ ಸ್ಟಾರ್ಟ್ ಮಾಡಿ ಅದನ್ನು ಸೆಲೆಕ್ಟ್ ಮಾಡ್ತಾ ಹೋಗೋಣ. ಬಾಯ್ ಜೆಂಡರ್ ಇಲ್ಲಿವರೆಗೂ ಮಾತ್ರ. ಕಂಟ್ರೋಲ್ C copy ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದೆ, ಇಲ್ಲಿ SATS number ಅಂತ ಇದೆಯಲ್ಲ, ಇಲ್ಲಿ ಇದನ್ನು ಕರ್ಸರ್ನ ಇಟ್ಟು ಕಂಟ್ರೋಲ್ V ನೋಡಿ ನೇರವಾಗಿ ಬಂತು. ಇಲ್ಲಿ ನೀವು ನೋಡ್ಬೋದು ಅನುಕ್ರಮ ನಂಬರನ್ನು ತಾನಾಗಿ ತೆಗೆದುಕೊಳ್ಳುತ್ತೆ ಆಟೋಮೆಟಿಕ್ ಆಗಿ. ಅದನ್ನು ನಾವು ಎಂಟ್ರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಅವೆಲ್ಲ ಫಾರ್ಮುಲಾ ಇದ್ದಿರ್ತಕ್ಕಂಥ ಸೆಲ್ಗಳು ಪ್ರೊಟೆಕ್ಟೆಡ್ ಇರ್ತವೆ. ಒಂದು ವೇಳೆ ನೀವು ಅಲ್ಲಿ ಏನೋ ಮಾಡೋಕೆ ಹೋದ್ರೂ ಕೂಡ ಈ ಥರ ಎರರ್ ಮೆಸೇಜ್ ಬರುತ್ತೆ, ಹೌದಾ? ಸೊ ಇಲ್ಲಿ ನಾವು ಏನೂ ಮಾಡುವಂಥ ಅವಶ್ಯಕತೆ ಇಲ್ಲ. ಆಮೇಲೆ ಅಂಕಗಳನ್ನು ಕೂಡ ಇಲ್ಲಿ ನಾವು ಎಂಟರ್ ಮಾಡಲಿಕ್ಕೆ ಪ್ರಯತ್ನ ಮಾಡಬಾರ್ದು, ಇಲ್ಲಿ ಎಲ್ಲೋ ಲಾಕ್ ಆಗಿರುತ್ತೆ. ಹಾಗಾಗಿ ಇನ್ನು ಮುಂದೆ ಈಗ ನಾವು 1ನೇ ತರಗತಿಯ ಮಕ್ಕಳ ಹೆಸರುಗಳನ್ನು ಇಲ್ಲಿ ಹಾಕಿದ್ದೇನೆ. ಈ ಹೆಸರುಗಳೇನಾಗ್ತವೆ, ಒಂದನೇ ತರಗತಿಯ ರಿಸಲ್ಟ್ ಎಂಟ್ರಿ ಇಲ್ಲಿ ಹೋದಾಗ ಆ ಹೆಸರುಗಳು ಈ ಒಂದು ಶೀಟ್ನಲ್ಲಿ ಬಂದಿರ್ತವೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅಂಕಗಳನ್ನು ನಾವು ಹಾಕಿದಾಗ ಅದು ಯಾವ ರೀತಿಯಲ್ಲಿ ಕ್ರೋಢೀಕರಣ ಆಗುತ್ತೆ ಅನ್ನುವಂಥದ್ದನ್ನು ತಮಗೆ ಈಗ ತೋರಿಸ್ತಾ ಇದ್ದೀನಿ. ಇಲ್ಲಿ 15ಕ್ಕೆ ಅಂತ ಇದೆ, 15ಕ್ಕೆ 10 ಅಂಕ, ಆಮೇಲೆ ಇಲ್ಲಿ 11 ರ್ಯಾಂಡಮ್ ಆಗಿ ಹಾಕ್ತಾ ಇದ್ದೀನಿ, 12, 10. ಸೊ ನೋಡ್ಬೋದು ಗ್ರೇಡ್ ತಾನೇ ಆಗಿ ತಗೊಳ್ತಾ ಇದೆ. ಮತ್ತು ಇಲ್ಲಿ FA2 ಕೂಡ ಒಂದು ಹಾಕಿ ತೋರಿಸ್ತೀನಿ. ಓಕೆ, ಇದಿಷ್ಟು. ಈಗ ನಾವು ಆ ಒಂದು ಶೀಟ್ಗೆ ಹೋಗಿ ನೋಡಿದಾಗ ನೀವು ಇಲ್ಲಿ ಗಮನಿಸ್ಬೋದು, ನಾನಿಲ್ಲಿ ಆ ಮಗುವಿನ ಹಾಕಿರ್ತಕ್ಕಂಥ ಅಂಕಗಳು ಈ ಶೀಟ್ನಲ್ಲಿ ತಾನಾಗೆ ಬಂದಿರತಕ್ಕಂಥದ್ದು. ಇನ್ನೇ ಅದೇ ರೀತಿ ಪಾರ್ಟ್ ಬಿ ಕೂಡ ನೀವು ಅಲ್ಲೇ ಮುಂದ್ಗಡೆ ಎಂಟ್ರಿ ಮಾಡ್ಬೋದು, ಇಲ್ಲೇ ಇರುತ್ತೆ. ಇಲ್ಲಿ ಪಾರ್ಟ್ ಬಿನಲ್ಲೂ ಕೂಡ ತಾವು ಏನು ಮಾಡ್ಬೋದು, ಮಕ್ಕಳ ಒಂದು ಸಾಧನೆಯ ಆಧಾರದ ಮೇಲೆ A B C ಕೇವಲ 3 ಶ್ರೇಣಿಗಳು ಮಾತ್ರ A B C ಅಂತ ಹೇಳಿ ತಾವೇನು ಮಾಡ್ಬೋದು, ಎಂಟ್ರಿ ಮಾಡ್ಬೋದು. ಇದಾದಮೇಲೆ ಇಲ್ಲಿ ಕೊನೆಯ ಒಂದು ಲೈನಲ್ಲಿ ಪಾಸ್ ಅಥವಾ ಫೇಲ್ ಅಂತ ಇದೆ. ಇಲ್ಲಿ ಡ್ರಾಪ್ ಡೌನ್ ಮೆನ್ಯೂ ಇದೆ, ಇದರಿಂದ ತಾವು ಪಾಸ್ ಅಂತ ಸೆಲೆಕ್ಟ್ ಮಾಡಬೇಕು ಎಲ್ಲ ಅಂಕಗಳನ್ನು ಎಂಟ್ರಿ ಮಾಡಿದ ನಂತರ. ಸೊ ಇಲ್ಲಿ ಪಾಸ್ ಅಂತ ನೀವು ಸೆಲೆಕ್ಟ್ ಮಾಡಿದಾಗ ಮಾತ್ರ ಅದೇನಾಗುತ್ತೆ ಅಂದರೆ ಅಲ್ಲಿ ಅದು ಗೋಶ್ವಾರಿಗೆ ಕನ್ಸಿಡರ್ ಆಗುತ್ತೆ. ಅದರ ಜೊತೆಗೆ ಇನ್ನೊಂದು ಮುಖ್ಯವಾದಂಥ ವಿಷಯ, ಇಲ್ಲಿ ತಾವೇನು ಮಕ್ಕಳ ಹೆಸರುಗಳನ್ನು ಹಾಕ್ತೀರಿ, ಇದ್ರ ಮುಂದ್ಗಡೆ ಇಲ್ಲಿ ಸೋಷಿಯಲ್ ಕ್ಯಾಟಗರಿಯನ್ನು ನಾವು ಕಂಪಲ್ಸರಿ ನಾವು ಹಾಕಲೇಬೇಕು. ಸೋಷಿಯಲ್ ಕ್ಯಾಟಗರಿ ಹಾಕಿದಾಗ ಮಾತ್ರ ಅದು ಏನಾಗುತ್ತೆ, ಗೋಶ್ವಾರೆಯಲ್ಲಿ ತೋರಿಸುತ್ತೆ. ಈಗ ನೋಡ್ರಿ, ನಾನು 3 ಮಕ್ಕಳ ಒಂದು 4 ಮಕ್ಕಳದ್ದು ಸೋಷಿಯಲ್ ಕ್ಯಾಟಗರಿ, ಬಾಯ್, ಜೆಂಡರ್ ಮತ್ತು ಸೋಷಿಯಲ್ ಕ್ಯಾಟಗರಿ ಎಲ್ಲ ಹಾಕಿದ್ದೇನೆ, ಹೌದಾ? ಮತ್ತು ಇಲ್ಲಿ ಫಲಿತಾಂಶದಲ್ಲಿ ಇಲ್ಲಿ ಪಾಸ್ ಅಥವಾ ಫೇಲ್ ಅಂತ ಏನೂ ಇಲ್ಲ. ಸೊ ಇಲ್ಲಿ ಅದನ್ನು ನಾವು ಸೆಲೆಕ್ಟ್ ಮಾಡಬೇಕು, ಅಥವಾ ಅದು ಅಲ್ಲಿಂದ ನೇರವಾಗಿ ಆಗುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಮಾತ್ರ ಏನಾಗುತ್ತೆ ಅಂದರೆ ಗೋಶ್ವಾರೆಯಲ್ಲಿ ಅದು ತೋರಿಸುತ್ತೆ. ನೋಡಿ, ನಾವು 4 ಮಕ್ಕಳು ಹಾಕಿದ್ದೀನಿ, ಇಲ್ಲಿ 4 ಮಕ್ಕಳದ್ದು ತೋರಿಸ್ತಾ ಇದೆ. ಇಲ್ಲಿ ಗ್ರೇಡ್ ತೋರಿಸುತ್ತೆ, ಹೌದಾ? ಅದೇ ರೀತಿ ಈಗ ಎರಡನೇ ತರಗತಿಗೆ ಇಲ್ಲಿ ಬಂದಾಗ ಇಲ್ಲಿ ಯಾವುದೇ ಮಕ್ಕಳಿಲ್ಲ ನೋಡಿ. ಈಗ ಎರಡನೇ ತರಗತಿ ಮಕ್ಕಳ ಹೆಸರುಗಳನ್ನು ನಾವು ಪೇಸ್ಟ್ ಮಾಡೋಣ. ಇಲ್ಲಿಂದ ತಗೊಳ್ಳೋಣ.
ಇಲ್ಲಿಟ್ಟು ಇದನ್ನು ಈ ರೀತಿ ಪೇಸ್ಟ್ ಮಾಡ್ಬೋದು. ನೋಡಿ, ಸೀರಿಯಲ್ ನಂಬರ್ ಆಟೋಮೆಟಿಕ್ ತಾನೇ ತಗೊಳ್ತಾ ಇದೆ. ಸೊ ಈ ರೀತಿ ಸುಲಭವಾಗಿ ತಾವು SATSನಿಂದ ಮಕ್ಕಳ ಹೆಸರುಗಳನ್ನು ಕಾಪಿ ಪೇಸ್ಟ್ ಮಾಡ್ಬೋದು ಹಾಗೂ ಅವುಗಳೊಂದು ಸೋಷಿಯಲ್ ಕ್ಯಾಟಗರಿಗಳನ್ನು ತಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇದನ್ನು ಮ್ಯಾನ್ಯುವಲಿ ಮಾಡಬೇಕು. ಇದಿಷ್ಟು ಮಾಡಿದಾಗ ನಿಮ್ಮ ಒಂದು ಶಾಲೆಯ ವಾರ್ಷಿಕ ಪರಿಣಾಮ ಪತ್ರಿಕೆಯನ್ನು ತಾವು ಸುಲಭವಾಗಿ ತಯಾರು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇದೊಂದು ನನ್ನ ಸ್ವಂತ ಸಣ್ಣ ಪ್ರಯತ್ನ. ಈ ಒಂದು excel sheet ಎಲ್ಲ ಶಿಕ್ಷಕರುಗಳಿಗೆ ಸದುಪಯೋಗ ಆದರೆ ಇದನ್ನು ಮಾಡಿದ್ದು ಸಾರ್ಥಕವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮಗೇನಾದರೂ ತೊಂದರೆಗಳು ಬಂದರೆ ಇಲ್ಲೇ ನನ್ನ ನಂಬರ್ ಇದೆ, ತಾವು ಕಾಲ್ ಮಾಡಿ ಅದನ್ನು ಕೇಳ್ಕೋಬೋದು. ಇಲ್ಲಾಂದರೆ ಈ ವಿಡಿಯೋನ ಮತ್ತೆ ಮತ್ತೆ ನೋಡಿ ಅದನ್ನು ಸರಿಯಾದಂಥ ಕ್ರಮವನ್ನು ತಿಳಿದುಕೊಂಡು ಅದೇ ರೀತಿಯಾಗಿ ಈ excel ಶೀಟನ್ನು ತಾವು ಬಳಕೆ ಮಾಡಿದ್ದೇ ಆದರೆ ಇದು ಸಾರ್ಥಕವಾಗುತ್ತೆ, ತಮಗೂ ಕೂಡ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.